ಕಲ್ಯಾಣ ಕರ್ನಾಟಕದ ರಕ್ತದ ಗರ್ಜನೆಯ ಕಥೆ. ಅರ್ಧರಾತ್ರಿ ಆಕಾಶದಡಿಯಲ್ಲಿ ಕಬ್ಬಿಣದಂತೆ ಕತ್ತಲೆಯ ಕಾಡು. ಗಾಳಿಯ ಗುಂಗಿನಲ್ಲಿ ರಕ್ತದ ವಾಸನೆ. ಹಳೆಯ ಶಿಲಾಶಾಸನಗಳು ನಡುಗುವಂತಾಗಿ ಶತಮಾನಗಳ ನಿಟ್ಟುಸಿರು ಕೇಳಿಸುತ್ತಿತ್ತು. ಇದೇ ಕಲ್ಯಾಣ ಕರ್ನಾಟಕದ ಆತ್ಮ, ಅಂಧಕಾರದಲ್ಲೂ ಹೋರಾಡಿ ಮರಳಿಯೂ ಹೋರಾಡಿದ ಮಣ್ಣಿನ ಕಣ. ಪ್ರಾಚೀನ ಸುತ್ತಾಟ, ನಗನಗುವ ರಕ್ತರೇಖೆಗಳು. ಅತ್ಯಂತ ಹಳೆಯ ಕಾಲದಲ್ಲಿ ಈ ಭೂಮಿ ಮೌರ್ಯ, ಸಾತವಾಹನ, ಬಾದಾಮಿ ಚಾಲುಕ್ಯರ ಪಾದದಡಿ ನಿಟ್ಟುಸಿರು ಬಿಡುತ್ತಿತ್ತು. ಬಾದಾಮಿ ಗಡಿ ದಾಟಿ ಬರುವ ಸೇನೆಗಳ ಕುದುರೆಗಾಲಿನ ಸದ್ದು ಕಾಡಿನ ನರಿಗಳ ಕೂಗನ್ನು ನಿಶ್ಶಬ್ದಗೊಳಿಸುತ್ತಿತ್ತು. ಮಣ್ಣಿನ ಮಡಿಲಲ್ಲಿ ದಾಸರು, ರೈತರು ತಮ್ಮ ಹೆಂಡತಿ ಮಕ್ಕಳನ್ನು ರಕ್ಷಿಸಲು ಬಲವಂತವಾಗಿ ಅಡಗಿಸುತ್ತಿದ್ದರು. ಪ್ರತಿ ಯುದ್ಧದ ನಂತರ ಹೊತ್ತಿ ಉರಿಯುತ್ತಿದ್ದ ಹಳ್ಳಿಗಳ ಭಸ್ಮದಲ್ಲಿ ಮಣ್ಣಿನ ರಕ್ತಸಿಕ್ತ ಕವಿತೆ ಮೂಡುತ್ತಿತ್ತು. ಚಾಲುಕ್ಯರ ಕಿರೀಟ ಕಂಗೊಳಿಸಿದರು. ಪ್ರಜೆಗಳ ಕಣ್ಣುಗಳಲ್ಲಿ ಭಯದ ಬೆಂಕಿ ಮಾತ್ರ. ನಮ್ಮ ನೆಲ ನಮ್ಮದೇ ಎಂಬ ಶಪಥವನ್ನು ಪಿತೃಗಳು ಗುಹೆಗಳಲ್ಲಿ ಹಾಕಿಕೊಂಡರು. ಆ ಶಪಥವು ತಲೆಮಾರುಗಳ ಕಾಲ ದಟ್ಟ ಬೆಟ್ಟದೊಳಗೆ ಹೊತ್ತಿ ಉಳಿಯಿತು. ಮಧ್ಯಯುಗ ಸಿಂಹಾಸನಗಳ ಹಿಂಸಾಚಾರ. ಕಲ್ಯಾಣಿ ರಾಜಧಾನಿಯಾಗಿ ಹೊರಹೊಮ್ಮಿದಾಗ ಪಶ್ಚಿಮ ಚಾಲುಕ್ಯರ ದಂಡಿನಡಿ ನೂರು ಊರುಗಳು ಕುಸಿದು ಬಿದ್ದವು. ಕೆಳಮಟ್ಟದ ಜನರ ಕೈಗಳಲ್ಲಿ ರಕ್ತದ ಚಳಿಯನ್ನು ಮಾತ್ರ ಉಳಿಸಿದರು. ನಂತರ ಯಾದವ, ಬಾಹ್ಮನಿ, ಆದಿಲ್ಶಾಹಿ ಪ್ರತಿಯೊಂದು ವಂಶವೂ ಹೊಸ ಚೂರುಗೊಳಿಸುವ ಕತ್ತಿಯಂತೆ ಬಂದು ಹೋದವು. ರಾತ್ರಿ ವೇಳೆ ಹಳ್ಳಿಗಳ ಮೇಲೆ ದಾಳಿ, ಹಸುವನ್ನು, ಧಾನ್ಯವನ್ನು ಕಸಿದುಕೊಂಡ ದಮನ, ಇವೆಲ್ಲ ಜನರ ಮನದಾಳದಲ್ಲಿ ಕತ್ತಲೆಯ ಶಾಪವಾಗಿದವು. ಆದರೆ ಈ ಮಣ್ಣಿನ ರೈತರು ಶರಣರ ಬಲದಿಂದ ದಿಟ್ಟ ಹೋರಾಟದ ಬೀಜ ಬಿತ್ತಿದರು. ವಚನಗಳ ಜ್ವಾಲೆಯು ತಲೆಮಾರುಗಳನ್ನು ಹುರಿದುಂಬಿಸಿತು. ಅನ್ಯಾಯದ ಮುಂದೆ ತಲೆಬಾಗಬೇಡ. ಮರಾಠ ಮತ್ತು ನಿಜಾಮರ ದುರಂತ. ಅದ್ಭುತವೆನಿಸುವ ಶೌರ್ಯ, ಆದರೆ ನಿರ್ದಯ ಆಡಳಿತ. ಮರಾಠರ ಪಡೆಗಳು ದೋಚಿದ ದನದೊಂದಿಗೆ ಹಳ್ಳಿಯ ಹೊತ್ತಿಗೆಯಲ್ಲಿ ಹಗ್ಗ ಹಾಕಿದ ರಕ್ತದ ಕತೆಗಳು ಇನ್ನೂ ನೆನಪಿನಲ್ಲಿ. ನಂತರ ಹೈದರಾಬಾದ್ ನಿಜಾಮರ ಕಾಲ. ಬಲವಂತದ ತೆರಿಗೆ, ಬಣವಾಳದ ಕತ್ತಿ, ಪೈಗಾ ಸೇನೆಗಳ ಅಟ್ಟಹಾಸ, ಸಾಮಾನ್ಯ ಜನರ ಕಣ್ಣಲ್ಲಿ ಬೆಂಕಿ. ಸಂಜೆ ಹೊತ್ತು ಕತ್ತಲಲ್ಲಿ ಚಿಲುಮೆ ಹಳ್ಳಗಳಲ್ಲಿ ಜನರ ಗುಂಪು, ಸತ್ಯಶೋಧಕ ಕೂಗಿನಲ್ಲಿ ರಾತ್ರಿಯಾಚೆಗೂ ಹೋರಾಟ. ರೈತರು, ಬಡವರು ಹಗ್ಗ, ಕತ್ತಿ, ಜೋಳದ ಕಂಬ ಏನಿದ್ದರೂ ಹಿಡಿದು ಪ್ರತಿಕಾರ. ಒಬ್ಬ ತಾಯಿ ತನ್ನ ಮಗಳನ್ನು ಕಾಡಿಗೆ ಕಳುಹಿಸುತ್ತಾ, ನಿನ್ನ ಕೂಗನ್ನು ಮಣ್ಣೇ ಕೇಳಲಿ, ಆದರೆ ದಾಸ್ಯವನ್ನು ಒಪ್ಪಬೇಡ ಎಂದು ನಿಶ್ಚಯದ ಶಾಪ ಹಾಕಿದ್ದಳು. ಬ್ರಿಟಿಷರ ನೆರಳಲ್ಲಿನ ರಕ್ತಗಾಥೆ. ಬ್ರಿಟಿಷರು ಬಂದಾಗ ರೈಲಿನ ಸೀಟುಗಳ ಶಬ್ದ ಮಣ್ಣಿನ ಎಲುಬುಗಳ ಮೇಲೆ ಹರಿದಂತಿತ್ತು. ಅವರ ಹಣೆಬರಹವು ನಾವೇ ಕಾನೂನು ಎಂಬ ಅಹಂಕಾರದ ಮುದ್ರೆಯಾಗಿತ್ತು.
ಸಾಮಾನ್ಯ ಜನರು ಕತ್ತಲ ರಾತ್ರಿಯಲ್ಲಿ ಕುಳಿತೊಡನೆ ಈ ನೆಲ ನಮ್ಮದು ಎಂಬ ರಹಸ್ಯ ಗೀತೆಗಳನ್ನು ಗುನುಗಿದರು. ಹುಬ್ಬಳ್ಳಿ, ಬೀದರ, ಕಲಬುರಗಿ ಬೆಟ್ಟಗಳಲ್ಲಿ ಹಿಂಸೆ, ದಂಡನೆ, ಗುಂಡಿನ ಸದ್ದು. ಆದರೆ ಕತ್ತಲನ್ನು ಕತ್ತರಿಸುವ ಒಂದು ಜ್ವಾಲೆ, ಬಂಡಾಯ. ರಾಯಚೂರಿನ ಹೊಲಗಳಲ್ಲಿ ಹಗ್ಗ ಹಿಡಿದ ರೈತ, ಬೀದರ್ನ ಕಾರ್ಮಿಕ, ಯಾದಗಿರಿಯ ಮಗು, ಎಲ್ಲರೂ ಒಂದೇ ಕೂಗು, ಸ್ವಾತಂತ್ರ್ಯ. ಸ್ವಾತಂತ್ರ್ಯ ನಂತರದ ಹೊಸ ಶಾಪ. ಒಂದು ಸಾವಿರ ಒಂಬೈನೂರ ನಲವತ್ತೇಳರ ಬೆಳಕಿನ ನಂತರವೂ ಕತ್ತಲಿನ ನೆರಳು ಅಳಿಯಲಿಲ್ಲ. ಹೈದರಾಬಾದ್ ರಾಜ್ಯದಲ್ಲಿ ನಿಜಾಮರ ಸೇನಾಪಡೆಯ ರಜಾಕಾರ್ ಹಿಂಸೆ ಹೊಸ ದುರಂತ. ಗ್ರಾಮಗಳು ರಕ್ತದ ವಾಸನೆಯಿಂದ ನಡುಗಿದವು. ತಾಯಿ ಮಗುವಿನ ಕೂಗು ಬೆಟ್ಟದ ನಡುಗುವ ನದಿಗಳಲ್ಲಿ ಪ್ರತಿಧ್ವನಿಸಿತು. ಅಂತಿಮವಾಗಿ ಪೊಲೀಸ್ ಆಕ್ಷನ್ ಮೂಲಕ ಮುಕ್ತಿಯ ಬೆಳಕು ಬಂದರೂ ಜನತೆ ಅನುಭವಿಸಿದ ನರಕ ಶಾಶ್ವತ ಗಾಯವಾಗಿ ಉಳಿಯಿತು. ಆಧುನಿಕ ಹೋರಾಟ, ಓ ಕಲ್ಯಾಣ ಕರ್ನಾಟಕ ಚಳವಳಿ. ದಶಕಗಳ ನಿರ್ಲಕ್ಷ್ಯ, ಹಿಂದುಳಿದ ಪ್ರದೇಶದ ದುಗುಡ, ಅಭಿವೃದ್ಧಿಯ ಅಸಮಾನತೆ ಜನರಲ್ಲೇ ಹೊಸ ಕೋಪವನ್ನು ಉರಿಯಿಸಿತು. ನೂರಾರು ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ನಮಗೆ ನ್ಯಾಯ ಎಂದು ಬೀದಿಗಿಳಿದರು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕಲ್ಯಾಣ ಕರ್ನಾಟಕ ಎಂದು ಘೋಷಣೆ ಬಂದು ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ಹುಟ್ಟಿದರು. ಹಳೆಯ ಗಾಯಗಳ ಶಬ್ದ ಇನ್ನೂ ಮಣ್ಣಿನೊಳಗೆ. ಮಣ್ಣಿನ ಶಪಥ ಇಂದು ಕೂಡ ಈ ನೆಲದ ಗಾಳಿ ಹೇಳುತ್ತದೆ. ಯುಗ ಯುಗಗಳಿಂದ ರಾಜರ ಕತ್ತಿ ನಮ್ಮ ರಕ್ತವನ್ನು ಕುಡಿದರು, ನಾವು ನಿಂತಿದ್ದೇವೆ. ಭಯವೇ ನಮ್ಮ ಶಕ್ತಿ, ಕತ್ತಲೆಯೇ ನಮ್ಮ ಬೆಳಕು. ಕಲ್ಯಾಣ ಕರ್ನಾಟಕದ ಇತಿಹಾಸ ಕೇವಲ ವಂಶಾವಳಿಗಳ ಪಟ್ಟಿಯಲ್ಲ. ಅದು ಪ್ರತಿ ಮನೆಗೂ ಶೂನ್ಯದ ದಟ್ಟ ಕತ್ತಲೆಯ ಕಿರುಚು, ಪ್ರತಿ ಮಣ್ಣುಗಣದ ರಕ್ತದ ನೆನಪು. ಇಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಶಿಶುವಿನ ಉಸಿರಿನಲ್ಲಿ ಆ ಶಪಥ ಕಾದಿದೆ. ಅನ್ಯಾಯ ಎದುರಿಸಲು ಎಂದಿಗೂ ಹೆದರದ ಮಣ್ಣು. ಚಾಲುಕ್ಯರಿಂದ ನಿಜಾಮರ ತನಕ, ಬ್ರಿಟಿಷರಿಂದ ಆಧುನಿಕ ರಾಜಕೀಯದವರೆಗೂ ಎ ಕಲ್ಯಾಣ ಕರ್ನಾಟಕವು ಶತಮಾನಗಳ ಹಿಂಸಾಚಾರ, ಅನ್ಯಾಯ ಮತ್ತು ಪ್ರತಿರೋಧದ ಅಟ್ಟಹಾಸವನ್ನು ಕಂಡಿದೆ. ಸಾಮಾನ್ಯ ಜನರ ಬಾಳು ನಿರಂತರ ಹೋರಾಟದ ಕತೆ. ಈ ಮಣ್ಣಿನ ಭಯಾನಕ ಇತಿಹಾಸವೇ ಜನರ ದಿಟ್ಟತನಕ್ಕೆ ಸಾಕ್ಷಿ. ಇದೇ ಕಲ್ಯಾಣ ಕರ್ನಾಟಕ, ರಕ್ತದಿಂದ ತೇಚಿದರೂ ನಿಂತುಕೊಂಡ ಭೂಮಿ. ನನ್ನ ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇನ್ನೂ ಒಂದು ವಿಷಯ, ಈ ವಿಡಿಯೋದ ಮುಂದುವರೆದ ಭಾಗವಾಗಿ ಪಾರ್ಟ್ ಎರಡು ವಿಡಿಯೋ ಬಿಡುಗಡೆಯಾಗಲಿದೆ. ದಯವಿಟ್ಟು ತಾವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಹಾಗೂ ಪಾರ್ಟ್ ಎರಡು ವಿಡಿಯೋಗಾಗಿ ಸ್ವಲ್ಪ ಸಮಯ ಕಾಯಿರಿ. ಧನ್ಯವಾದಗಳು.